ಎಲ್ಲರಿಗೂ ಮಾಡಿ ಇಲಾಖೆಯಲ್ಲಿ ನಲ್ಲಿ ಭ್ರಷ್ಟ ಫೈನಾನ್ಸ್ ಮಾಡ್ತಾರೆ ದಿನ ಬಡ್ಡಿ ಮಾಡ್ತಾರೆ ಅವರೇ ಫೈನಾನ್ಸ್ ಕೊಟ್ಟು ಫೈನಾನ್ಸ್ ಕಳಿಸ್ತಾರೆ ಎಲ್ಲ ಮಾಡ್ತಾರೆ ನನ್ನ ಮೇಲೂ ಕೂಡ ಸೆಪ್ಟೆಂಬರ್ ನಾನು ಈ ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ ಒಂದನೇ ಇಸ್ವಿ ನನ್ನ ಜೀವನದಲ್ಲಿ ಒಂದು ಕಹಿ ಘಟನೆ ನಡೆಯುತ್ತೆ ಸೊ ಅವತ್ತಿನ ಒಂದು ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ವ್ಯಕ್ತಿ ಇರ್ತಾರೆ ಆತನ ಹತ್ರ ನನ್ನ ಹೆಸ್ರು ಹೇಳೋದು ಬೇಡ ಮೈಟ್ ಬಿ ಈ ಮೆಸೇಜ್ ಆತನಿಗೂ ಕೂಡ ತಲುಪಲಿ ಸೊ ಯಾರೆಲ್ಲ ಅವತ್ತು ನನಗೆ ಒಡೆದ್ರು ಯಾರೆಲ್ಲ ಏನೆಲ್ಲ ಮಾಡಿದ್ರು ಸೊ ನನ್ನನ್ನು ಯಾವ ರೀತಿ ಸೆಂಟಿಮೆಂಟಲ್ಲಿ ನನ್ನನ್ನು ಲಾಕ್ ಮಾಡಿದರು ಅನ್ನೋದು ಕೂಡ ಇಷ್ಟು ದಿನ ನಾನು ಯಾವತ್ತೂ ನಾನು ಎಲ್ಲೂ ಯಾರತನೂ ನಾನು ಮಾತಾಡಿಲ್ಲ ಬಟ್ ಇವತ್ತು ನಾನು ಮಾತಾಡ್ತೀನಿ ಯಾಕೋ ನನಗೆ ಗೊತ್ತಿಲ್ಲ ಸೊ ಇವತ್ತು ನಾನು ತುಂಬ ಒಂಥರ ಪೇನ್ಫುಲ್ ಆಗಿದೆ ಕೆಲವೊಂದು ವಿಚಾರಗಳನ್ನು ನಾನು ಓಪರಂಗ್ ನಾನು ಮಾತಾಡ್ತಿದ್ದೀನಿ ಸೊ ಇಲಾಖೆನಲ್ಲಿ ಯಾರೇ ನೋಡಿದ್ರು ದಯವಿಟ್ಟು ಇನ್ನೊಂದು ಇನ್ನೊಂದು ಎಫ್ ಐ ಆರ್ ಹಾಕೋಕ್ಕೋದು ಇನ್ನೊಂದು ನನ್ನ ಕರ್ಸನ ಕೇಸ್ ಯಾವುದೈತೆ ಹುಡ್ಕೋಣ ಅನ್ನೋದನ್ನು ದಯವಿಟ್ಟು ಬಿಡಿ ಸೊ ಎಲ್ಲರಿಗೂ ಈ ಮಾತು ಅನ್ವಯಿಸಲ್ಲ ಸೊ ಆತ ವ್ಯಕ್ತಿ ನಮಗೆ ಗೊತ್ತಿದ್ದಂಗೆ ನನಗೆ ಒಂದು ಏಳು ಲಕ್ಷ ಆರು ಲಕ್ಷ ಚಿಲ್ಲರೆ ಬಡ್ಡಿಗೆ ದುಡ್ಡು ಕೊಡ್ತಾರೆ ಆತ ಬಡ್ಡಿಗೆ ದುಡ್ಡು ಕೊಡೋದು ನನಗೆ ತಿಂಗಳಿಗೆ ಇಪ್ಪತ್ತು ಪರ್ಸೆಂಟು ಸೊ ಆ ಬಡ್ಡಿಗೆ ನಾನು ಎರಡು ತಿಂಗಳು ಬಡ್ಡಿ ವಾರದ ಲೆಕ್ಕಾಚಾರದಲ್ಲಿ ನಾನು ಬಡ್ಡಿಯನ್ನು ಅವ್ರಿಗೆ ಆತನಿಗೆ ಕೊಟ್ಟಿರ್ತೀನಿ ಕೊಟ್ಟಿದ್ದಾದ ನಂತರ ಹಲವಾರು ದಿನಗಳು ನನ್ನ ವೈಯಕ್ತಿಕ ವಿಚಾರಗಳ ಕಾರಣ ಫೈನಾನ್ಷಿಯಲಿ ಸ್ಟಪ್ ಆದಂಥ ಕಾರಣ ನಾನು ಆತನಿಗೆ ದುಡ್ಡನ್ನು ಕೊಡಲಿಕ್ಕೆ ಸಾಧ್ಯವಾಗ್ತಿರಲ್ಲ ಆ ಟೈಮಲ್ಲಿ ನಾನು ಫೋನ್ ಕರೆ ನಾನು ಎತ್ತಿರೋದಿಲ್ಲ ನಾನು ಅವಾಯ್ಡ್ ಮಾಡಿರ್ತೀನಿ ನಾನು ಆತ ನೂರು ಕಾಲ್ ಮಾಡಿದ್ರೆ ನಾನು ಒಂದು ಕಾಲ್ ಪಿಕ್ ಮಾಡಿರ್ಬೋದಿಲ್ಲ ಎರಡು ಕಾಲ್ ಇಲ್ಲ ಅಂತ ಕಾಲ್ ಪಿಕ್ ಮಾಡಿರ್ಬೋದು ಎಸ್ ನಿಜ ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ ಸರ್ ಮತ್ತು ಯಾವ ಠಾಣೆ ಅನ್ನೋದನ್ನು ಕೂಡ ನಾನು ಹೈಡ್ ಆಗಿಟ್ಟಿದ್ದೀನಿ ನನ್ನ ಕ್ಷೇತ್ರದ ಠಾಣೆ ಸೊ ನಾನು ಎಲ್ಲಿಯೂ ಅಂತ ಗೊತ್ತಾಗೋದ್ರೆ ಮೈ ಬಿ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ನನ್ನ ನನ್ನ ಗ್ರಾಮ ಯಾವುದು ಅಂತಂದರೆ ಸೊ ಅವತ್ತು ಆ ಠಾಣೆಯಲ್ಲಿ ಅವರು ದುಡ್ಡು ಕೊಡಬೇಕಾಗಿರೋ ಒಂದು ವಿಚಾರವನ್ನು ಇಟ್ಕೊಂಡು ಎಲ್ಲ ಕೆಲವರು ಅಧಿಕಾರಿಗಳು ಪೋಸ್ ಪೊಲೀಸ್ ಇಲಾಖೆಗಳು ನಾನು ಯಾವುದೋ ಒಂದು ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇರ್ತೀನಿ ಯಾವುದೇ ರೀತಿ ನನ್ನ ಮೇಲೆ ಎಫ್ ಐ ಆರ್ ಆಗಿರೋದಿಲ್ಲ ಯಾವುದೇ ರೀತಿ ಏನೂ ಇರೋದಿಲ್ಲ ನಂಬರ್ ಟ್ರ್ಯಾಕ್ ಹಾಕ್ಸ್ಕೊಳ್ತಾರೆ ನನ್ನ ಕಾಲ್ ಲಿಸ್ಟ್ ತೆಗೆಸ್ತಾರೆ ನಾನು ಯಾರ್ಯಾರ ಹತ್ರ ಮಾತಾಡ್ತೀನಿ ಏನೇನು ಮಾತಾಡ್ತೀನಿ ಅಂತ ಟ್ಯಾಪಿಂಗ್ ಹಾಕ್ಸ್ಕೊಳ್ತಾರೆ ನನಗೆ ಗೊತ್ತಿಲ್ಲ ಉನ್ನತ ಅಧಿಕಾರಿಗಳು ಕಮಿಷನರ್ ಆಗಿರ್ಬೋದು ಎಸ್ ಪಿ ಅವರಾಗಿರ್ಬೋದು ಡಿ ವೈ ಎಸ್ ಪಿನವರಾಗಿರ್ಬೋದು ಎ ಸಿ ಪಿನವರಾಗಿರ್ಬೋದು ಸೊ ಯಾವ ಆಧಾರದ ಮೇಲೆ ಅವ್ರುಗಳಿಗೆ ಈ ಪರ್ಮಿಷನನ್ನು ಕೊಡ್ತೀರಾ ಠಾಣೆಯಲ್ಲಿ ಸಿಬ್ಬಂದಿಗಳೇ ಫೈನಾನ್ಷಿಯಲ್ ವ್ಯವಹಾರ ಮಾಡ್ತಾ ಇದೆ ಅಂತ ಇಡೀ ಗ್ರಾಮಕ್ಕೆ ಗೊತ್ತಿರುತ್ತೆ ಬಟ್ ಯಾರೂ ಬಂದು ಹೇಳೋದಕ್ಕೆ ತಯಾರಿರೋದಿಲ್ಲ ಯಾರೂ ಬಂದು ಹೇಳೋದಕ್ಕೆ ತಯಾರಿರೋದಿಲ್ಲ ಇಪ್ಪತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಗಾಡಿ ಅಡ ಇಕ್ಸ್ಕೊಳೋದು ದಿನಕ್ಕೆ ವಾರದ ಬಡ್ಡಿ ಕೊಡ್ತಾರೆ ಎಲ್ಲ ನಡೀತಿದೆ ಹಲವಾರು ಸ್ಟೇಷನ್ಗಳಲ್ಲಿ ಹಲವಾರು ಅಧಿಕಾರಿಗಳು ನಾನು ಎಲ್ಲ ಹೇಳ್ತಾ ಇಲ್ಲ ಹಲವಾರು ಅಧಿಕಾರಿಗಳು ಕೊಡ್ತಿದ್ದಾರೆ ಈ ಹಲವಾರು ಅನ್ನೋದರಿಂದ ನಮ್ಮ ಪೊಲೀಸ್ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಗೆ ಒಂದು ಕೆಟ್ಟ ಹೆಸರು ಇದೆ ಅಂದರೆ ಕೆಟ್ಟ ಹೆಸರು ಅವರಿಂದ ಬರ್ತಿದೆ ಸೊ ದಯವಿಟ್ಟು ಪೊಲೀಸ್ ಇಲಾಖೆನವರು ಕಮಿಷನರ್ ಆಗಿರ್ಬೋದು ಅಥವಾ ಆ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಡಿ ಸಿ ಪಿ ಆಗಿರ್ಬೋದು ಎ ಸಿ ಪಿ ಆಗಿರ್ಬೋದು ದಯವಿಟ್ಟು ಗಮನಹರಿಸಿ ಸಾರ್ವಜನಿಕರ ಜೊತೆ ಸಾಮಾನ್ಯರಾಗಿ ಬೆರೆಯಿರಿ ಸೊ ಅವಾಗ ಅವರ ಕಷ್ಟ ಏನು ಅನ್ನೋದು ಅರ್ವಾಗತ್ತೆ ಸೊ ಆ ಆತ ಆವತ್ತಿನ ದಿನಕ್ಕೆ ಆ ಠಾಣೆಯ ಸಿಬ್ಬಂದಿಗಳು ನಾಲ್ಕೈದು ಜನ ಇನ್ಸ್ಪೆಕ್ಟರ್ ಆಗಿರ್ಬೋದು ಇನ್ಸ್ಪೆಕ್ಟರ್ಗಳಾಗಿರ್ಬೋದು ಪಿ ಸಿಗಳಾಗಿರ್ಬೋದು ಎಲ್ಲರೂ ಸೇರಿ ನನ್ನನ್ನು ಆತ ನನಗೆ ಬಡ್ಡಿ ಕೊಟ್ಟಿದ್ದಂತಹ ಪೊಲೀಸ್ ಅಧಿಕಾರಿ ನನ್ನನ್ನು ಕಾಲ್ ಮಾಡಿ ಕರೀತಾ ಇರ್ತಾರೆ ಸೊ ನಾನು ಅವ್ರಿಗೆ ಹೇಳ್ತೀನಿ ನಾನಿಲ್ಲ ಕೊರೋನಾ ಲಾಕ್ಡೌನ್ ಟೈಮಲ್ಲಿ ನಾನು ಹೊರಗಡೆ ಇದ್ದೀನಿ ನಾನು ಬರ್ತೀನಿ ನಾನು ನನಗೆ ಆ ಟೈಮಲ್ಲಿ ನನ್ನ ಕೆಲಸ ಕೂಡ ಇರೋದಿಲ್ಲ ಸಂಪಾದನೆ ಇರೋದಿಲ್ಲ ನಾನು ಎಲ್ಲೋ ಒಂದು ಕಡೆ ಹೊಸ್ದಾಗ ನಾನು ಕೆಲಸಕ್ಕೆ ಸೇರಿಕೊಳ್ತೀನಿ ಸೊ ಆ ಸ್ಥಳಕ್ಕೆ ಬಂದು ಆ ಸ್ಥಳಕ್ಕೆ ನನ್ನ ಹತ್ರ ಬರೋದ್ಕಿಂತ ಮುಂಚೆ ಏನು ಮಾಡಿರ್ತಾರೆ ನನ್ನ ನಂಬರೆಲ್ಲ ಟ್ಯಾಪಿಂಗ್ ಹಾಕಿ ನಾನು ಯಾರ್ಯಾರ ಹತ್ರ ಎಷ್ಟೆಷ್ಟು ಹೊತ್ತದ್ದು ಮಾತಾಡ್ತೀನಿ ಅದನ್ನೆಲ್ಲ ಲೀಸ್ಟು ರೆಕಾರ್ಡಿಂಗ್ಸು ಎಲ್ಲ ತೊಗೊಂಡಿರ್ತಾರೆ ಅದಾದ ನಂತರ ನನ್ನ ಇಬ್ಬರು ಆತ್ಮೀಯ ಇರ್ತಾರೆ ರಮೇಶ್ ಮತ್ತು ನವೀನ್ ಅಂತ ಹೇಳಿ ಸೊ ನಾನು ಇವತ್ತಿಗೂ ಅವರ ಕುಟುಂಬಸ್ಥರಿಗೆ ಮತ್ತು ಅವರಿಗೆ ನಾನು ಕ್ಷಮೆಯನ್ನು ಕೇಳಲಿಕ್ಕೆ ಆಚರಿಸ್ತೀನಿ ಯಾಕೆಂದರೆ ನನ್ನಿಂದ ಆವತ್ತು ಅವರಿಬ್ಬರು ಪೊಲೀಸ್ ಸ್ಟೇಷನ್ಗೆ ಬರುವಂತಹ ಆಯಿತು ಮತ್ತು ನನ್ನಿಂದ ಬಟ್ ಏನಂದರೆ ಗೊತ್ತಿಲ್ಲ ಯಾಕೋ ಇವತ್ತು ನಾನು ತುಂಬ ದಿನ ಆಯಿತು ನಾನು ಮಾತಾಡಿ ನನ್ನ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು ಐ ನೋ ಗೊತ್ತಿಲ್ಲ ನನಗೆ ಏನೋ ಅದಕ್ಕೋಸ್ಕರ ಕೊಡ್ತಾಯಿದ್ದೀನಿ ಥ್ಯಾಂಕ್ ಯು ನಿಮ್ಮ ಸಪೋರ್ಟ್ಗೆ ಸೊ ಇಲಾಖೆಯಲ್ಲಿ ಬ್ಯಾಕ್ ಟು ಮಾಹಿತಿಗೆ ಬರ್ತೇನೆ ಸೊ ಅವತ್ತಿನ ದಿನಕ್ಕೆ ಶ್ರೀರಾಮ್ಪುರದಲ್ಲಿ ನನ್ನೊಬ್ರು ಸ್ನೇಹಿತರು ಇರ್ತಾರೆ ಚಾಮರಾಜಪೇಟೆನ ನನ್ನೊಬ್ಬರ ಸ್ನೇಹಿತರು ಇರ್ತಾರೆ ಆ ಇಬ್ಬರು ಸ್ನೇಹಿತರನ್ನ ಅವ್ರ ಹತ್ರ ಮನೆ ಹತ್ರ ಹೋಗಿ ಅವ್ರಗಳ ಮೇಲೆ ಯಾವುದೇ ರೀತಿ ಎಫ್ ಐ ಆರ್ ಇರೋದಿಲ್ಲ ಯಾವುದೇ ರೀತಿ ಕಂಪ್ಲೇಂಟ್ ಇರೋದಿಲ್ಲ ಏನೂ ಕೂಡ ಇರೋದಿಲ್ಲ ಅವ್ರ ಇಬ್ಬರನ್ನ ಅವರಿಬ್ರು ಮನೆ ಹತ್ರ ಹೋಗಿ ಮನೆಯಿಂದ ಕರ್ಕೊಂಡ್ ಬರ್ತಾರೆ ಅಂದ್ರೆ ಹರೆಸ್ಟ್ ಮಾಡಿ ಕೂಡ ಹಾಕೊಂಡು ಕರ್ಕೊಂಡ್ಬರ್ತಾರಲ್ಲ ಆ ಲೆಕ್ಕಾಚಾರದಲ್ಲಿ ಹಿಂದೆಗಡೆ ಸ್ವಂಟ್ ಹಿಂದೆಗಡೆ ಕೈ ಕಾಕಿ ಹಿಂದೆಗಡೆ ಪ್ಯಾಂಟ್ಗೆ ಹಿಡ್ಕೊಂಡು ಕರ್ಕೊಂಡು ಬಂದು ಅಲ್ಲಿಂದ ನಾನು ಕೈ ಕೆಲಸ ಮಾಡುವಂಥ ಕಚೇರಿ ಹತ್ರಕ್ಕೆ ಬಂದು ನನ್ನ ಕಚೇರಿನಲ್ಲಿ ನನ್ನನ್ನು ಕರ್ಕೊಂಡು ಅಲ್ಲಿಂದ ಬರ್ತಾರೆ ಸ್ಟೇಷನ್ಗೆ ಬಂದಾದ ನಂತರ ನನ್ನ ನನ್ನಿಬ್ಬರು ಸ್ನೇಹಿತರನ್ನು ಅಲ್ಲೇ ನಿಲ್ಲಿಸ್ಕೊಳ್ತಾರೆ ಆದರೆ ನನಗೆ ಲಾಠಿಗಳು ಮುರಿದೋಗ ಹಾಗೆ ನನ್ನ ಬೆನ್ನು ಹಿಂದೆ ಅಂದರೆ ನನ್ನ ಹಿಂಭಾಗಕ್ಕೆ ಬಾಸುಂಡೆ ಬರೋ ರೀತಿಯಲ್ಲಿ ರಕ್ತ ಹೆಪ್ಪ ಕಟ್ಟುವ ರೀತಿಯಲ್ಲಿ ನನ್ನ ಕೈ ಪೂರ್ತಿ ಹೆಪ್ಪ ಕಟ್ಟುವಂತಹ ರೀತಿನಲ್ಲಿ ನನಗೆ ಇಗ್ಗಾಮುಗ್ಗ ತಳಿಸ್ತಾರೆ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಹೊಡಿತಾರೆ ಸಬ್ ಇನ್ಸ್ಪೆಕ್ಟರ್ ಕೂಡ ಹೊಡಿತಾರೆ ಅದ್ರ ಜೊತೇನಲ್ಲಿ ಅಲ್ಲಿ ಆ ಸ್ಟೇಷನ್ನಲ್ಲಿರೋ ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿ ನನ್ನನ್ನು ಬಂದು ಮಾತಾಡಿಸಿದ್ದಂತಹ ಒಂದು ಹತ್ತು ಹದಿನೈದು ಜನ ಪೊಲೀಸ್ನಲ್ಲಿ ಒಬ್ಬರು ಇಬ್ಬರು ಮಾನವೀಯತೆ ದೃಷ್ಟಿನಲ್ಲಿ ಒಳ್ಳೆ ರೀತಿಯಲ್ಲಿ ನನ್ನ ಹತ್ರ ಮಾತಾಡಿದರೆ ಹೊರ್ತು ಎಲ್ಲರೂ ಕೂಡ ಯಾರಾದರೂ ಒಳಗಡೆ ಕರ್ಕೊಂಡು ಬಂದರೆ ಅಮ್ಮಂದಿರತ್ರ ಅಕ್ಕಂದಿರತ್ರ ಹೆಂಡ್ತಿದಿರತ್ರ ಹತ್ರಕ್ಕೂ ಹೋಗ್ತಾರೆ ಇವತ್ತು ಹೇಳ್ತಿದ್ದೀನಿ ಕೇಳಿ ಕೆಲವರು ನನ್ನ ಈ ಕೆಟ್ಟ ಪದನ ನಾನು ಬಳಸ್ತಿದ್ದೀನಿ ನಿಮ್ಮ ಮನೆಯಲ್ಲೂ ಹೆಂಡ್ತಿ ಇರ್ತಾರೆ ನಿಮಗೂ ಹೆಂಡ್ತಿ ಇರ್ತಾರೆ ನಿಮಗೂ ಮಕ್ಳಿರ್ತಾರೆ ಇರ್ತಾರೆ ನಿಮಗೂ ಇರ್ತಾರೆ ಸ್ಟೇಷನ್ಗೆ ಅಪರಾಧಿಯಾಗಿ ಬರೋ ಪ್ರತಿಯೊಬ್ಬನ್ನೂ ಕೂಡ ನೀವು ಯಾವ ರೀತಿ ತಣಿಸ್ತೀರಾ ಯಾವ ರೀತಿ ತಿಳಿಸ್ತೀರಾ ಅಂತ ಸರ್ಕಾರದ ಆದೇಶದ ಏನಿರುತ್ತಲ್ಲ ಆ ರೀತಿ ಆಡಿಯೋ ಮತ್ತೆ ವಿಡಿಯೋ ಚಿತ್ರೀಕರಣವಾಗುವಂತಹ ಒಂದು ಫೋಟೋ ವಿಡಿಯೋ ಸಿ ಸಿ ವಿ ಫೋಟೇಜಸ್ ಟಿವಿ ಫೋಟೇಜಸ್ನ ನೀವು ಹಾಕಿ ಕರ್ತವ್ಯ ನಿರ್ವಹಿಸ್ರಿ ಅವಾಗ ಒಪ್ಕೊಳ್ತೀವಿ ಇದು ಎಲ್ಲರಿಗೂ ಅನ್ವಯಿಸಲ್ಲ ಕೆಲವರು ಏನೆಲ್ಲ ಆಟ ಆಡ್ತಿದಾರೆ ಅಂತ ಅಂತಹ ಬೋಳಿ ಮಕ್ಕಳಿಗೆ ಯಾಕೆಂದರೆ ಇವತ್ತಿಷ್ಟು ದಿನ ನಾನು ಮಾತಾಡಿಲ್ಲ ಸತತವಾಗಿ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರಿಂದ ಇಪ್ಪತ್ತ್ನಾಲ್ಕು ಮೂರು ವರ್ಷ ನಾನು ಈ ಒಂದು ನೋವನ್ನು ನಾನು ತಡ್ಕೊಂಡಿದ್ದೀನಿ ಆ ಅಧಿಕಾರಿಗೆ ನಾನು ಆ ಸಾಲ ತೀರಿಸಲಿಕ್ಕೆ ನನಗೆ ಇಷ್ಟು ವರ್ಷ ಬೇಕಾಯಿತು ಆ ಅಧಿಕಾರಿಗೆ ನಾನು ಸಾಲ ತೀರಿಸಲಿಕ್ಕೆ ಇಷ್ಟು ವರ್ಷ ಬೇಕಾಯಿತು ಆರು ಲಕ್ಷ ಏಳು ಲಕ್ಷದಲ್ಲಿ ಆರು ಲಕ್ಷ ತೀರಿಸಿದ್ದೀನಿ ಇನ್ನೂ ಐವತ್ತು ಸಾವಿರ ತೀರಿಸಬೇಕು ಕೊಡಬೇಕು ಅದನ್ನು ಬಿಡಲ್ಲ ಆನ್ ಟೈಮ್ ಈಗ ನನಗೂ ಗೊತ್ತಿದ್ದಂಗೆ ಆ ಅಧಿಕಾರಿ ನಮ್ಮ ಸುತ್ತಮುತ್ತದಲ್ಲೇ ಫೈನಾನ್ಷಿಯಲ್ ಫೇಮಸ್ ನನಗೆ ಗೊತ್ತಿರುವಂತ ಸ್ನೇಹಿತರಿಗೆ ಫೈನಾನ್ಸ್ ಕೊಟ್ಟು ಒಂದು ಪ್ರಾಪರ್ಟಿ ಕೂಡ ಬೇರೆಯವ್ರಿಗೆ ಯಾರಿಗೋ ಮಾಡಿಸ್ಕೊಟ್ಟಿದ್ದೀವಿ ಅಂತಲೂ ಮಾಡಿಸ್ಕೊಂಡಿರ್ತಾರೆ ಮತ್ತೆ ಅದ್ರ ಜೊತೆನಲ್ಲಿ ಈಗಲೂ ಈಗ್ಲೂ ಕೂಡ ಇಷ್ಟೆಲ್ಲಾ ಸೀನ್ ನಮ್ಮ ಒಂದು ಮುಂಚೆ ಬೇರೆಯವ್ರಿಗೂ ಕೊಟ್ಟಿರ್ತಾರೆ ನಮ್ಮ ಹತ್ರನೇ ಬಂದು ಅವ್ರ ಹತ್ರ ಕಲೆಕ್ಷನ್ ಮಾಡ್ಕೊಂಡಿ ಅಂತಲೂ ಹೇಳಿರ್ತಾರೆ ಸೊ ಎಲ್ಲ ಯಾರೆಲ್ಲ ಫೈನಾನ್ಷಿಯಲ್ಸ್ ಮಾಡ್ತಿದ್ರು ಅದು ತಪ್ಪಲ್ಲ ನಿಮ್ಮ ಪಾಡ್ ನೀವು ಮಾಡ್ಕೊಳ್ಳಿ ಬಟ್ ಅವ್ರನ್ನ ಹಿಡಿಯೋದಕ್ಕಿಂತ ಮುಂಚೆ ಇಲಾಖೆಯಲ್ಲಿ ಮಾಡ್ತಿದ್ರಲ್ಲ ಅವ್ರನ್ನ ಹಿಡೀರಿ ಇಲಾಖೆಯಲ್ಲಿ ಫೈನಾನ್ಷಿಯಲ್ಸ್ಗಳಾಗಿ ಹೊರಗಡೆ ಅದು ಇದು ಮಾಡ್ತಿರ್ತಾರೆ ಅವತ್ತು ಯಾರೆಲ್ಲ ನನ್ನನ್ನು ಸ್ಟೇಷನ್ಸ್ಗೆ ಕರ್ಕೊಂಬಂದು ನನ್ನನ್ನು ಹಿಗ್ಗಾಮುಗ್ಗ ತಣಸಿದ್ರು ಸೊ ಆ ವಿಚಾರಗಳಿಗೆ ಬೇರೆಯವ್ರೆಲ್ಲರೂ ಬಂದು ಬೋಳಿ ಮಕ್ಕಳು ನಿಮ್ಮ ಅಮ್ಮ ಅಕ್ಕ ಅದು ಇದು ಏನು ಕುಂತ್ಕೊಂಡು ಅಲ್ಲೇ ನಿಂತ್ಕೊಂಡು ಆಸ್ತಿ ಪೇಪರ್ ಬರ್ಕೊಟ್ಬಿಡು ಆರು ಲಕ್ಷಕ್ಕೆ ನನ್ನ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ಬೆಲೆ ಬಾಳುವಂಥ ಆಸ್ತಿ ಬರ್ಕೊಡ್ಬೇಕು ಇವ್ರಿಗೆ ನಿಮ್ಮ ಅಪ್ಪ ಅಮ್ಮನ ಕರೆಸು ನಮ್ಮ ಅಕ್ಕನಿಗೆ ಫೋನ್ ಮಾಡಿದ್ದಾರೆ ನನ್ನ ನನ್ನ ಹೆಣ್ಣಿಗೆ ಫೋನ್ ಮಾಡ್ತಾನೆ ನನ್ನ ಬಾಮೈದಂದಿರಿಗೆ ಫೋನ್ ಮಾಡಿರ್ತಾರೆ ಎಲ್ಲರಿಗೂ ಫೋನ್ ಮಾಡಿರ್ತಾರೆ ಅವ್ರು ನಂಬರ್ ಇವ್ರಿಗೆ ಹೆಂಗೆ ಸಿಗದೆ ಇವ್ರು ಯಾರು ಅಧಿಕಾರ ಕೊಟ್ಟಿದ್ದಾರೆ ನನ್ನ ನಂಬರ್ ಟ್ರ್ಯಾಕ್ ಹಾಕೋದಕ್ಕೆ ಯಾಕೆ ಎ ಸಿ ಪಿನವ್ರಿಗೂ ಇದರಲ್ಲಿ ಶಾಮೀಲಾಗಿದ್ದೀರಾ ಆ ಸಮಯದಲ್ಲಿ ಇದ್ದಂತಹ ಅಧಿಕಾರಿಗಳಿಗೆ ಅಥವಾ ಡಿ ಸಿ ಪಿನವರು ಕೂಡ ಮಾಹಿತಿ ಕೊಟ್ಟಿದ್ದೀರಾ ಇಲ್ಲ ನೀವು ಮಾಡಿರಿ ನೀವೇನು ಬೇಕಾದರೂ ನೀವು ಕೆಲಸದಲ್ಲಿ ಇದ್ದರಾ ನೀವೇನ ಮಾಡ್ಕೊಳ್ಳಿ ಅಂತ ಫಸ್ಟ್ ಆಫ್ ಆಲ್ ಅವ್ರು ಏನಕ್ಕೆ ಮಾಡಿದ್ರು ಇನ್ಸ್ಪೆಕ್ಟರ್ ನನಗೆ ಫಸ್ಟು ಹೊಡಿತಾರೆ ನನಗೆ ಹೊಡೆದಾಗ ನಾನು ಹೇಳ್ತೀನಿ ಸರ್ ನಾನು ಹೌದು ದುಡ್ಡು ಕೊಡಬೇಕು ನಿಜ ನಾನು ಧೈರ್ಯವಾಗಿ ಹೇಳ್ತೀನಿ ಹೊಡೆದ್ರು ಕೂಡ ನಾನು ನಾನು ಬೆಂಡಾಗಲ್ಲ ನಾನು ನಿಂತ್ಕೊಳ್ಳಲ್ಲ ಗಟ್ಟಿಯಾಗಿ ನಿಂತ್ಕೊಂಡಿರ್ತೀನಿ ನಾನು ಹೇಳ್ತೀನಿ ಹೌದು ನಾನು ದುಡ್ಡು ಕೊಡಬೇಕು ನಿಜ ಬಟ್ ಏನು ಕೊಡಬೇಕು ಅವ್ರು ಇಪ್ಪತ್ತು ಪರ್ಸೆಂಟ್ ನನ್ನ ಹತ್ರ ಬಡ್ಡಿ ತಗೊಳ್ತಾ ಇದ್ರು ಅಂತಿದ್ದಂಗೆ ಸರ್ಕಲ್ ಇನ್ಸ್ಪೆಕ್ಟರು ನಾನು ಕೇಟ್ ಹೊಡೆದು ಅವ್ರು ನಿಲ್ಲಿಸ್ಬಿಡ್ತಾರೆ ಏ ಹಿಂಗೆಲ್ಲ ಇದ್ರೆ ಆಗಲ್ಲ ಅಂತ ಹೇಳ್ತಾರೆ ಆಗ ಎಲ್ಲ ಪೊಲೀಸ್ನವರು ಸುಮ್ಮನೆ ಆಗ್ತಾರೆ ಯಾಕಂದರೆ ಅವ್ರ ಬಗ್ಗೆ ಇಡೀ ಸ್ಟೇಷನ್ಗೆ ಗೊತ್ತು ಇಡೀ ಸ್ಟೇಷನ್ಗೆ ಗೊತ್ತು ಎಲ್ಲರಿಗೂ ಗೊತ್ತು ಆದರೂ ನಾನು ಬೆಳೆದಿರುವಂತಹ ಗ್ರಾಮದಲ್ಲಿ ಇಡೀ ಊರ್ ತುಂಬಾ ಸಿಕ್ ಸಿಗ್ದವ್ರ ಹತ್ರ ಎಲ್ಲಾರ ಹತ್ರ ಹೇಳ್ಕೊಂಬಂದ ಆ ವ್ಯಕ್ತಿ ಎಲ್ಲಾರ ಹತ್ರ ಹೇಳ್ಕೊಂಡ್ ಬಂದ್ರು ಇವತ್ತು ದುಡ್ಡು ಯಾರು ಕೊಡ್ತಾರೆ ನಾನೇ ಕೊಟ್ಟಿರೋದು ದುಡ್ಡು ಬೇರೆ ಯಾರು ಅಲ್ಲ ಯಾರು ಕೊಟ್ಟಿರೋದಿಲ್ಲ ನಾನೇ ದುಡ್ಡು ಕೊಟ್ಟಿರ್ತೀನಿ ಆದ್ರೆ ಊರ್ ತುಂಬಾ ತಿಳ್ಕೊಂಬಂದ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹ ನಿರ್ವಹಿಸುವಂತಹ ಕೆಲ ಪೊಲೀಸ್ ಭ್ರಷ್ಟಾಧಿಕಾರಿಗಳಾಗಿರಬಹುದು ಕೆಲವರಿಗೆ ನೋವು ಕೊಡುವಂತಹ ಅಧಿಕಾರಿಗಳಿಗೆ ನಾನು ಈ ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ ಒಂದು ವಿಚಾರ ತಿಳ್ಕೊಳ್ಳಿ ನಿಮ್ಮ ಗ್ರಾಮದಲ್ಲಿ ನಿಮ್ಮ ಊರಿನಲ್ಲೇ ಎಷ್ಟೋ ಜನಕ್ಕೆ ನೀವು ಯಾರು ಅನ್ನೋದು ನಿಮ್ಗೆ ಗೊತ್ತಿರೋದಿಲ್ಲ ಮೊನ್ನೆ ನನಗೆ ರೀಸೆಂಟ್ ಆಗಿ ಹಿಂಗೆ ಒಂದು ಘಟನೆ ನಡೆಯುತ್ತೆ ಎಲ್ಲೋ ಒಂದು ಕಡೆ ರಾತ್ರಿ ಹನ್ನೆರಡು ಗಂಟೆನಲ್ಲಿ ನಾನು ಒಂದು ಸ್ಮೋಕ್ ಝೋನ್ ಸ್ಮೋಕ್ ಮಾಡ್ತಾ ನಿಂತಿರ್ತೇನೆ ಪಬ್ಲಿಕ್ ಪ್ಲೇಸ್ ಅದು ಎಸ್ ಅಫ್ಕೋರ್ಸ್ ನಿಜ ನಾನು ಡ್ರಿಂಕ್ಸ್ ಮಾಡೋ ಅಭ್ಯಾಸ ಇರೋದಲ್ಲ ಸ್ಮೋಕ್ ಮಾಡ್ತಿರ್ತೀನಿ ಅವತ್ತಿನ ದಿನಕ್ಕೆ ನನ್ನ ಲೈಫಲ್ಲಿ ನಾನು ಅಂದ್ರೆ ಯಾವುದೋ ಒಂದು ಕಾರ್ಯಾಚರಣೆ ವಿಚಾರವಾಗಿ ನಾನು ಅಲ್ಲಿ ನಿಂತ್ಕೊಂಡು ನಾನು ಆ ಟೈಮಲ್ಲಿ ನಾನು ಮಾಡ್ತಿರ್ತೇನೆ ಆವಾಗ ಒಬ್ಬ ಪೊಲೀಸ್ ಅಧಿಕಾರಿ ಬಂದು ಪೇದೆ ಪೊಲೀಸ್ ಪೇದೆನವ್ರು ಬಂದು ಹೇಳ್ತಾರೆ ಏ ಎತ್ತರ ಫಸ್ಟ್ ಏಕವಚನದಲ್ಲೇ ಮಾತಾಡ್ತಾರೆ ಯಾಕ್ರಿ ಸ್ವಾಮಿ ತಮಗೆ ಪಬ್ಲಿಕ್ಗಳೇನು ಮನ್ಸು ಅಲ್ವಾ ಯೂನಿಫಾರ್ಮ್ ಹಾಕೊಂಡಿದ ತಕ್ಷಣ ನಿಮಗೆ ಯೂನಿಫಾರ್ಮ್ ಎಲ್ಲಿ ನಿಮ್ಮ ಟೋಪಿ ಇರೋದಿಲ್ಲ ನಿಮ್ಮ ಲಾಠಿ ಕೈಯಲ್ಲಿ ಇರೋದಿಲ್ಲ ಅವತ್ತ ಹೋಗ್ಬಿಟ್ಟು ಸೆಕ್ಯೂರಿಟಿ ಹತ್ರ ಲಾಠಿ ಹಿಡ್ಕೊಂಡು ನೋಡಿದ್ರಾ ಲಾಟಿ ತಗೊಂಡು ಸೆಕ್ಯೂರಿಟಿ ಲಾಟಿ ಬೇರೆ ಕಂಪ್ನಿನಲ್ಲಿ ಖಾಸಗಿ ಕಂಪ್ನಿನಲ್ಲಿ ನಿಂತ್ಕೊಂಡಿರುವಂಥ ಸೆಕ್ಯೂರಿಟಿ ಲಾಟಿ ತಗೊಂಡು ಹೊಡಿಯೋದಕ್ಕೆ ಬಂದಿರಾ ಪಬ್ಲಿಕನ್ನು ಯಾಕೆ ನೈಟ್ ಹೊತ್ತು ಒಂದು ಗಂಟೆವರೆಗೂ ಬಾರ್ಗಳು ಓಪನ್ ಮಾಡೋದಕ್ಕೆ ಬಿಟ್ಟಿರ್ತೀರಾ ಎಷ್ಟು ಬಾರ್ ಬೇಕು ನಿಮಗೆಲ್ಲ ಲೀಸ್ಟು ಎಷ್ಟು ಬೇಕು ನಾವು ಕೊಡ್ತೀವಿ ಸಾರ್ವಜನಿಕರು ಕೊಡ್ತಾರೆ ನೀವು ನಿಷ್ಠೆಯಿಂದ ಕೆಲಸ ಮಾಡ್ತೀರಾ ನೀವು ಹಾಂ ಎಲ್ಲ ಗೊತ್ತಿರುತ್ತೆ ಕೂತಿರ್ತೀರಾ ಅದೇ ಒಂದು ಟಿ ಸಿಗರೆಟ್ ಮಾಡ್ತಾ ಇದ್ದಾರೆ ಅವ್ನು ಇಟ್ಕೊಂಡು ಬರ್ತೀರಾ ಅವ್ನು ನೋಡುತ್ತಿರಾ ಅವ್ನು ಸುತ್ತಮುತ್ತ ಇರೋ ಬರ್ತೀರಾ ಅದರಲ್ಲೂ ಏನು ಪದಗಳು ಸುಪ್ರಭಾತಗಳು ತುಂಬಾ ಚೆನ್ನಾಗಿ ಕಲ್ತಿರ್ತೀರ ಆ ಅಧಿಕಾರಿ ನನಗೆ ಹೇಳ್ತಾರೆ ನಿಮ್ಮ ಊರಲ್ಲಿ ಹೋಗಿ ನನ್ನ ಕೇಳೋ ಯಾವ ಊರು ನಿಂದು ಎಲ್ಲಿ ಮನೆ ನಿಂದು ಅಡ್ರೆಸ್ ಹೇಳ್ತಾ ಇದ್ದಂಗೆ ಇಡೀ ಊರು ಊರೇ ಕೇಳು ಅಂತ ನಿಮ್ಮೂರು ಯಾವುದು ಅಂತ ಬಟ್ಟೆ ಹಾಕೊಂಡು ನಮ್ಮ ಗ್ರಾಮಕ್ಕೆ ನಮ್ಮ ಠಾಣೆಗೆ ಸಂಬಂಧಪಡುವಂತಹ ನಮ್ಮ ಕ್ಷೇತ್ರಕ್ಕೆ ಸಂಬಂಧ ಠಾಣೆಗೆ ನೀವು ಡ್ಯೂಟಿಗೆ ದಾಖಲು ಮಾಡಿಕೊಂಡಿರೋದಕ್ಕೆ ಸರ್ಕಾರ ನಿಮ್ಮನ್ನ ಇಲ್ಲಿಗೆ ನೇಮಿಸಿರೋದಕ್ಕೆ ಇಲ್ಲಿಗೆ ಕಳಿಸಿರೋದಕ್ಕೆ ಮಾತ್ರ ನೀವ್ಯಾರು ಅಂತ ಗೊತ್ತು ರೀ ಫಸ್ಟ್ ನಿಮ್ಮ ನಿಮ್ಮ ನೀವು ಯಾರು ಅಂತ ಗುರುತಿಸ್ಕೊಳ್ಳಿ ಪಬ್ಲಿಕ್ಗಳ ಹತ್ರ ಏಕವಚನದಲ್ಲಿ ಮಾತಾಡೋದನ್ನ ಬಿಡಿ ಅಥವಾ ಕೆಟ್ಟದಾಗಿ ಮಾತಾಡೋದನ್ನ ಬಿಡಿ ಫಸ್ಟು ಯಾಕೆ ನಿಮ್ಮನೇನಿರೋ ಮಾಯತ್ರ ತಾಯಿ ಇದೀರೋ ಅಕ್ಕಂದಿರೋ ಅಣ್ಣಂದಿರೋ ಎಂಟಿದ್ದೀರೋ ಪಬ್ಲಿಕ್ ಪಬ್ಲಿಕ್ಗಳಿಗೆ ಯಾರಿಗೂ ಅಲ್ವಾ ಸುಮಾರು ಇದೇ ವಿಚಾರವಾಗಿ ಇಪ್ಪತ್ತು ನಿಮಿಷ ಚರ್ಚೆ ಮಾಡುತ್ತೆ ಅವತ್ತು ನನ್ನ ಒಂದು ಗುರುತಿನ ಚೀಟಿ ನಾನು ಒಬ್ಬ ಮಾಧ್ಯಮದವನು ಈ ಹಿಂಗೆ ಒಂದು ಸ್ಟಿಂಗ್ ಒಂದು ಮಾಹಿತಿ ಇತ್ತು ಅದಕ್ಕೋಸ್ಕರ ಹಿಂಗೆ ನಿಂತಿದ್ದೀನಿ ಅಂತ ಹೇಳಾದ್ಮೇಲೆ ರೀ ಮಂಜುನಾಥ್ ಅವರೇ ನೀವು ಫಸ್ಟೇ ಹೇಳ್ಬೇಕಲ್ಲ ನೀವು ಸಿಂಬಲ್ ಕೊಡ್ಬೇಕಲ್ಲ ಹಂಗೆ ಹಿಂಗೆ ರೀ ಕ್ರೈಮ್ ಡಿಪಾರ್ಟ್ಮೆಂಟ್ ನಲ್ಲಿ ವರ್ಕ್ ಮಾಡುವಂತಹ ಹಲವಾರು ಪೊಲೀಸ್ ಸಿಬ್ಬಂದಿಗಳು ನಮ್ಮ ನಿಷ್ಠಾವಂತ ಅಧಿಕಾರಿಗಳಿಗೆ ನಮಗೆ ಕೆಲವೊಂದು ವಿಚಾರಗಳನ್ನು ತಿಳಿಸ್ಕೊಟ್ಟಿರ್ತಾರೆ ಕ್ರೈಮನ್ನ ಇಡಿಬೇಕಾದಾಗ ಒಬ್ಬ ಕ್ರೈಮ್ ರೀತಿಯಲ್ಲೇ ಹೋಗಿ ನೀವು ಹಿಡಿತೀರಾ ಅಂತದ್ರಲ್ಲಿ ನಾವು ಮಾಡೋದು ತಪ್ಪ ನಾವು ಕೊಡುವಂತಹ ಮಾಹಿತಿಗಳನ್ನ ಪ್ರತಿಯೊಂದು ಕೂಡ ನೀವು ಎಫ್ಐಆರ್ ಹಾಕಿರ್ತೀರಾ ಪ್ರತಿಯೊಬ್ಬರ ಮೇಲೂ ನೀವು ಕೇಸ್ ತೊಗೊಳ್ತೀರಾ ಪ್ರತಿಯೊಬ್ಬರ ಮೇಲೂ ನೀವು ಹಾಕ್ತೀರಾ ಇಲ್ಲ ಇದೇ ನಮ್ಮ ಜೊತೆ ವರ್ಕ್ ಮಾಡ್ತಿದ್ದಂತಹ ನನ್ನ ಜೊತೆ ಕೆಲಸ ಮಾಡ್ತಿದ್ವು ಕೆಲವೊಂದು ಚೇಲಾಗಳು ಕೆಲವೊಂದು ನಮ್ಮ ಸ್ನೇಹಿತರು ಅಥವಾ ನಮ್ಮ ಇದಕ್ಕೆ ಆ ಪದಕ್ಕೆ ನಾಲಾಯಕಗಳು ಯಾವುದೋ ಒಂದು ಉದ್ದೇಶ ಇಕ್ಕೊಂಡು ದುಡ್ಡು ಸುರಿದು ಇವ್ರ ಮೇಲೆ ಏನು ಕೇಸ್ ಇರುತ್ತೆ ಇವ್ರನ್ನ ಫಸ್ಟ್ ಅರೆಸ್ಟ್ ಮಾಡಿ ಮತ್ತೊಂದು ಅಂಥವ್ಕೆಲ್ಲ ಜಲ್ದಿ ಬರ್ತೀರಾ ದುಡ್ಡಾಗುತ್ತೆ ಅಂದರೆ ಮಾಡಿ ಎಲ್ಲರೂ ಇರುತ್ತೆ ಸಹಾಯ ಮಾಡೋಕ್ಕೆ ಸಾಧ್ಯವಾಗತ್ತಾ ದಯವಿಟ್ಟು ಸಹಾಯ ಮಾಡಿ ಇಲ್ಲ ತಿದ್ಲಿಕ್ಕಾಗತ್ತಾ ಒಬ್ಬ ವ್ಯಕ್ತಿ ನಾನು ತಿದ್ದಿ ಅದನ್ನು ಬಿಟ್ಟು ನಿಮಗೆ ಇವಾಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ನಮ್ಮ ಇಲಾಖೆಯಲ್ಲಿ ಈ ಪದ ಬಳಸಬಾರ್ದು ಬಟ್ ಎಲ್ಲರಿಗೂ ಅಲ್ಲ ಸರ್ ಪೊಲೀಸ್ ಆಯುಕ್ತರಿಗಾಗಿರ್ಬೋದು ಅಥವಾ ಎಲ್ಲರಿಗೂ ಕೂಡ ನಿಷ್ಠ ನಿಷ್ಠಾವಂತ ಐ ಎ ಎಸ್ ಐ ಪಿ ಎಸ್ ಅಧಿಕಾರಿಗಳಿಗೆ ನನ್ನ ಒಂದೇ ಒಂದು ನನ್ನ ಮನವಿ ಏನಂತ ಹೇಳಿದ್ರೆ ಯೂನಿಫಾರ್ಮ್ ಹಾಕ್ಕೊಂಡಿರೋ ರೌಡಿಸು ರೌ ರೌಡಿಗಳು ಎಷ್ಟೋ ಜನ ನಮ್ಮ ಇಲಾಖೆನಲ್ಲೇ ಇದ್ದಾರೆ ಈ ರೌಡಿ ಶೀಟರ್ಸ್ ಅಂತ ಹೇಳಿಬಿಟ್ಟು ಸುಮಾರು ಜನಗಳನ್ನು ನೀವು ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಜೇ ಬಿಟ್ಟು ಇಟ್ಟು ಮುರಿಯೋದಕ್ಕೆ ಹಾಕ್ತೀರಾ ಇಲ್ಲೇ ಕುಂತ್ಕೊಂಡು ಯೂನಿಫಾರ್ಮ್ ಹಾಕ್ಕೊಂಡು ರೌಡಿಜಾಮ್ ಮಾಡುವಂಥವ್ರು ಲೀಗಲ್ಲಾಗಿ ರೌಡಿಜಮ್ ಮಾಡುವಂಥವ್ರು ಎಷ್ಟೋ ಜನ ಇದ್ದಾರೆ ದಯವಿಟ್ಟು ಸಾಧ್ಯವಾದರೆ ಅಂಥವ್ರು ನೀಡಿರಿ ಇವತ್ತು ಪಬ್ಲಿಕ್ ಯಾರನ್ನೋ ಒಬ್ಬ ತಪ್ಪು ಮಾಡಿದೆ ಅಂದರೆ ಅವ್ನೇನು ಮಾಡ್ತೀರಾ ಸೀದಾ ತೊಗೊಂಡೋಗಿ ಜೈಲಿಗೆ ಹಾಕ್ತೀರಾ ನಮ್ಮ ಕಾನೂನು ಚೌಕಟ್ಟಿನಲ್ಲಿ ಒಂದು ವಿಚಾರ ಒಂದು ಜಾರಿ ಒಂದು ಜಾರಿಗೆ ಆಗಬೇಕು ಅದೇನಂತ ಹೇಳಿದ್ರೆ ಸರ್ಕಾರಿ ಅಧಿಕಾರಿ ಆಗಿ ನೇಮಕ ಆದ ಮೇಲೆ ಯಾವುದಾದ್ರೂ ಒಂದು ಹಣದ ವಿಚಾರದಲ್ಲಿ ಸಿಗಾಕೊಂಡ್ರು ಅಂತಂದರೆ ಆ ಕೂಡಲೇ ಕರ್ತವ್ಯದಿಂದ ವಜಾಗೊಳಿಸಬೇಕು ಅಂತ ಹೇಳಿ ಒಂದು ರೂಲ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅವಾಗ ಎಷ್ಟು ಜನ ಅಧಿಕಾರಿಗಳು ನಿಷ್ಠೆಯಿಂದ ಕೆಲಸ ಮಾಡ್ತಾರೆ ಎಷ್ಟು ಅಧಿಕಾರಿಗಳು ಸಾರ್ವಜನಿಕರನ್ನು ನಿದ್ದೆ ಕೆಡಿಸ್ತಾರೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗತ್ತೆ ಅಲ್ವ ಸ್ನೇಹಿತರೆ ದಯವಿಟ್ಟು ಇಲಾಖೆನಲ್ಲೇ ಆಗಿರ್ಬೋದು ಮತ್ತೆ ಕಾರ್ಮಿಕ ಇಲಾಖೆ ರೀಸೆಂಟಾಗಿ ನಾವು ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಒಂದು ಟ್ರ್ಯಾಪ್ ಆಗತ್ತೆ ಲೋಕಾಯುಕ್ತಕ್ಕೆ ನಾವು ದೂರು ಕೊಟ್ಟು ಒಂದು ದೂರಿನ ಮುಖಾಂತರ ಒಬ್ಬ ಮಹಿಳಾ ಲೇಬರ್ ಇನ್ಸ್ಪೆಕ್ಟರ್ ಕಾರ್ಮಿಕಾಧಿಕಾರಿಯನ್ನು ಲೋಕಾಯುಕ್ತದ ಬಲೆಗೆ ಬೀಳ್ತಾರೆ ನಮ್ಮ ಬಗಲ್ಗುಂಟೆಯಲ್ಲಿರುವಂತಹ ಬಗಲ್ಗುಂಟೆ ವಾರ್ಡ್ನಲ್ಲಿರುವಂತಹ ಕಾರ್ಮಿಕರ ಭವನದಲ್ಲಿ ಒಂದು ಕಚೇರಿನಲ್ಲಿ ಒಂದು ದಾಖಲಾತಿಗೆ ಒಂದು ಸಹಿ ಬೇಕಾಗುತ್ತೆ ಆ ಸಹಿಗೆ ಇವತ್ತು ಕಳಿಸಿದ್ರೆ ಮೂರು ಸಾವಿರ ಕೇಳಿರ್ತಾರೆ ಅದೇ ಡಾಕ್ಯುಮೆಂಟ್ಸನ್ನ ಇನ್ನೊಬ್ಬರು ಕೈಲಿ ಕೊಟ್ಬಿಟ್ಟು ನಾಳೆ ಕಳಿಸಿದ್ರೆ ಅದಕ್ಕೆ ಐದು ಸಾವಿರ ಕೇಳ್ತಾರೆ ಆ ಟೈಮಲ್ಲಿ ಕಂಪ್ಲೇಂಟ್ ದೂರುದಾರರಾಗಿ ದೂರು ಕೊಟ್ಟು ಅದನ್ನು ಅವತ್ತಿಗೆ ಕಂಪ್ಲೇಂಟ್ ಆಗಿ ಟ್ರ್ಯಾಪ್ ಆಗ್ತಾರೆ ಸೊ ಅಲ್ಲಿರುವಂಥವರು ಆ ಅಧಿಕಾರಿ ಜೊತೆ ನಾನು ಮಾತಾಡೇ ಇಲ್ಲ ಆ ಅಧಿಕಾರಿ ಜೊತೆ ನನ್ನ ಭೇಟಿನೂ ಇಲ್ಲ ಅಧಿಕಾರಿ ಹತ್ರ ನನ್ನ ನಂಬರ್ ಇಲ್ಲ ನನ್ನ ಹತ್ರ ಅವ್ರ ನಂಬರ್ ಇಲ್ಲ ಆದರೆ ಅಲ್ಲಿ ಜೊತೆಯಲ್ಲಿ ಕೆಲಸ ಮಾಡುವಂತಹ ಕೆಲವೊಂದು ಭ್ರಷ್ಟ ಏನಿದ್ದಾರೆ ತಿಮಿಂಗ್ಲಾಗಳ ಥರ ಕಾರ್ಮಿಕ ಇಲಾಖೆಯನ್ನೇ ಎತ್ತಿ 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 ಎತ್ಕೊಂಡು ಸಾರ್ವಜನಿಕರು ಕೊಡಬೇಕಾಗಿರೋ ಎಲ್ಲ ಸವಲತ್ತುಗಳನ್ನು ನೀರು ಕುಡಿದು ದುಡ್ಡು ಮಾಡ್ದವ್ರೆ ಅಂಥವರು ಆ ಮಹಿಳಾ ಅಧಿಕಾರಿ ಯಾರಾವತ್ತು ಟ್ರ್ಯಾಪ್ ಆಗ್ತಾರೆ ಅವ್ರ ಕೈಯಲ್ಲಿ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಸೋಕ್ಕೆ ಹೋಗ್ತಾರೆ ಕೇಳ್ತಾರೆ ನಿಮ್ಮ ಹತ್ರ ದಾಖಲಾತಿ ಇದ್ದರೆ ಕೊಡಿ ಅವ್ರ ವಿರುದ್ಧ ಕೇಸ್ ಮಾಡೋಣ ಅಂತ ಅವರು ನಮ್ಮ ಹತ್ರ ಯಾವುದೇ ರೀತಿ ದಾಖಲಾತಿ ಇಲ್ಲ ಅಂತಾರೆ ಸೊ ಹಾಗಿದ್ರೆ ಕೋರ್ಟಲ್ಲಿ ನೋಡ್ಕೊಂಡು ಅಂತಾರೆ ಸೊ ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು ನಮ್ಮ ಇಲಾಖೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ತುಂಬ ಚೆನ್ನಾಗಿ ಸ್ಪಂದಿಸಿದ್ದಾರೆ ತುಂಬ ಕೆಲವೊಂದು ವಿಚಾರಗಳನ್ನು ನಮಗೆ ತಿಳಿಸ್ಕೊಡ್ತಿದ್ದಾರೆ ಸೊ ನಮ್ಗೆ ಗೊತ್ತಿಲ್ಲ ಅಂತಂದ್ರೂ ಕೂಡ ನಮಗೆ ಹೇಳ್ಕೊಡ್ತಾರೆ ಹಾಗೆ ಹಲವಾರು ಜನ ಆರ್ ಟಿ ಕಾರ್ಯಕರ್ತರಾಗಿರ್ಬೋದು ಹಲವಾರು ಸ್ನೇಹಿತರುಗಳಾಗಿರ್ಬೋದು ತುಂಬ ಜನ ಇದ್ದಾರೆ ಸೊ ವಿಚಾರಗಳನ್ನು ಸ್ನೇಹಿತರುಗಳಿಗೆ ಕಲಿಸೋದ್ರಿಂದ ಇದೆಯಲ್ಲ ತುಂಬ ಒಳ್ಳೆಯದದು ಎಲ್ಲರಿಗೂ ಕೂಡ ನಾನು ಥ್ಯಾಂಕ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾರೆಲ್ಲ ಆ ಕೆಲಸ ಮಾಡ್ತೀರಾ ಅಂಥವ್ರಿಗೆ ಸೊ ಮಾಡಿ ಸಾಧ್ಯವಾದಷ್ಟು ಕಲಿಸಿ ಕಲಿಯೋಣ ಜೀವನದ ಆದಿಯಲ್ಲಿ ಮತ್ತೆ ನಾವೆಲ್ಲಾದರೂ ಭೇಟಿ ಹಾರ್ದರೆ ಸೊ ಜಸ್ಟ್ ಹಾರ್ಟ್ಲಿ ಒಂದು ಸ್ಮೈಲ್ ಒಂದು ಹಾಯ್ ಅಂತ ಹೇಳೋಣ ಸೊ ಎಲ್ಲರೂ ಕೂಡ ಚೆನ್ನಾಗಿರೋಣ ಅಂತ ಹೇಳಿ ನಾನು ಭಾವಿಸ್ತೀನಿ ಸೊ ಮುಂದಿನ ದಿನಗಳಲ್ಲಿ ನಾನು ಯಾವತ್ತು ಯಾವಾಗ ಲೈವ್ ಬರ್ತೀನೋ ನನಗೆ ಗೊತ್ತಿಲ್ಲ ಮಿಸ್ ಯು ಆಲ್ ಸ್ನೇಹಿತರೆ ಥ್ಯಾಂಕ್ ಯು ಸೋ ಮಚ್ ಗುಡ್ ನೈಟ್ ಶುಭರಾತ್ರಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ತಾಯಿ ಭುವನೇಶ್ವರಿ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಕೂಡ ಕನ್ನಡ ಸೇವೆಗಾಗಿ ಮತ್ತು ಎಲ್ಲ ವಿಚಾರಗಳ ಹೋರಾಟಗಾರ ಯಾರ್ಯಾರು ಅಲ್ಲ ಹೋರಾಟಗಾರರು ಹೋರಾಟ ಮಾಡ್ತಿದ್ದೀರಿ ಅಥವಾ ಮಾಧ್ಯಮ ವೃತ್ತಿನಲ್ಲಿ ಹೋರಾಟ ಮಾಡ್ತಿದ್ದಿರಿ ಸೊ ಯಾವುದೋ ಒಂದು ರೀತಿ ಸಮಾಜ ಸೇವೆ ಮಾಡ್ತಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಆ ದೇವರು ಒಳ್ಳೆಯದನ್ನು ಮಾಡಲಿ ಅಂಥೇಳಿ ನಾನು ಆಶಿಸ್ತೇನೆ ಧನ್ಯವಾದಗಳು